ಇವತ್ತು ನಮ್ಮ ಜೊತೆಲಿದ್ದಾರೆ ಕರ್ನಾಟಕ ಬ್ಯಾಂಕ್ನ ನಿವೃತ್ತ ಮ್ಯಾನೇಜರ್ ಆಗಿರುವಂತಹ ಕರಿಯಪ್ಪನವರು. ಕರಿಯಪ್ಪನವರು ಹಲವಾರು ಡಾಕ್ಟರ್ಸ್ಗಳಿಗೆ, ಇಂಜಿನಿಯರ್ಸ್ಗಳಿಗೆ, ನವೋದಯ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾದಂಥ ವ್ಯಕ್ತಿ ಇವರು. ಇವತ್ತು ಸಮಾಜದಲ್ಲಿ ಬಗ್ಗೆ ಹಲವಾರು ವಿಚಾರಗಳನ್ನು KARNATAKA DHWANI YouTube ಚಾನಲ್ನೊಂದಿಗೆ ಹಂಚ್ಕೊಳ್ಳಲಿದ್ದಾರೆ. ಬನ್ನಿ, ಅವರು ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಿಮಗೆ ನಮಸ್ಕಾರಗಳು. ಯಾವ ರೀತಿ ಜಾಗೃತ ಆಗಬೇಕು ಮತ್ತು ಸಮಾಜ ಸಂಘಟನೆ ಯಾವ ರೀತಿ ಆದರೆ ನಮ್ಮ ಸಮಾಜ ಬೆಳಕಿಗೆ ಬರೋಕ್ಕೆ ಸಾಧ್ಯ, ಅದ್ರ ಬಗ್ಗೆ ಒಂದು ಎರಡು ನಮ್ಮ KARNATAKA DHWANI YouTube channel ಮೂಲಕ ಸಂದರ್ಶನ. ಕ್ಯಾಮ್ರಾ ನೋಡ್ಕೊಂತ ಮಾತಾಡಿ ಸರ್, ಅಲ್ಲಿ ಮೊಬೈಲ್ ನೋಡ್ಕೊಂತ ಮಾತಾಡಿ.
ನನಗೆ ಅನಿಸ್ದ ಹಾಗೆ ಮಕ್ಕಳುಗಳು ಮುಂದಕ್ಕೆ ಬರ್ಬೇಕಂದ್ರೆ ಅವರ ಬಗ್ಗೆ ಪ್ರಾಥಮಿಕ ಶಾಲೆಯಿಂದನೇ ವೈಚಾರಿಕ ಮನೋಭಾವ ಬೆಳಿಬೇಕು. ವೈಚಾರಿಕ ಮನೋಭಾವ ಅಂತಂದರೆ ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ಕೊಂಡು ಒಪ್ಕೊಂಡು ಜೀವನನ ಸುಧಾರಿಸ್ಕೊಂಡು ಹೋಗ್ಬೇಕು. ನೈತಿಕ ಮೌಲ್ಯಗಳು ಜಾಸ್ತಿ ಆಗ್ಬೇಕು ಮಕ್ಕಳಲ್ಲಿ. ಶಿಕ್ಷಣನೇ ಭಾಳ ಮುಖ್ಯ. ಇವತ್ತು ಶಿಕ್ಷಣ ಪಡೆದಂಥ ಪ್ರಜೆಗಳಿಗೂ ಶಿಕ್ಷಣ ಪಡೆದೇ ಇರೋ ಮಕ್ಕಳುಗಳಿಗೂ ವ್ಯತ್ಯಾಸ ನೋಡಿದರೆ ಎಲ್ಲ ರಂಗಗಳಲ್ಲೂ ಅಜಗಜಾಂತರ ಇದೆ. ಅತ್ಯಂತ ಮುಖ್ಯ ಅಂತಂದರೆ ಮಕ್ಕಳುಗಳು ಮೌಲ್ಯಯುತವಾದ ಶಿಕ್ಷಣ ಪಡೆಯಬೇಕು, ಒಳ್ಳೆ ಜೀವನ ಮಾಡಬೇಕು. ಇದು ನನ್ನ ಅಭಿಪ್ರಾಯ.
ಸಮಾಜ ಯಾವ ರೀತಿ ಜಾಗೃತಿ ಆಗ್ಬೇಕು ಸರ್ ಇವತ್ತು ಸಮಾಜ ರಾಜಕೀಯವಾಗಿ ಅದ್ರ
ರಾಜಕೀಯವಾಗಿ ಅಂತಂದರೆ ಇವತ್ತು ಪ್ರಜಾಪ್ರಭುತ್ವ ಅಷ್ಟೊಂದು ನಾವು ಅಪ್ರಿಷಿಯೇಟ್ ಮಾಡೋ ರೀತಿಯಲ್ಲಿ ಪ್ರಜಾಪ್ರಭುತ್ವ ತತ್ವಗಳು
ಇಲ್ಲ.
ಇಲ್ಲ ಅಂತ ಅನಿಸುತ್ತೆ. ಆದರೆ ಪ್ರಜಾಪ್ರಭುತ್ವಕ್ಕಿಂತ ಉತ್ತಮವಾದ ಆಡಳಿತನೂ ಯಾವೂ ಇಲ್ಲ. ಸೊ ಇರೋದನ್ನೇ ಸುಧಾರಿಸ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಮತದಾನಗಳು ಪ್ರಾಮಾಣಿಕವಾಗಿರ್ಬೇಕು, ನಮ್ಮ ನಾಯಕರನ್ನ ಪ್ರಾಮಾಣಿಕ ನಾಯಕರನ್ನ ಆಯ್ಕೆ ಮಾಡ್ಕೋಬೇಕು. ಪ್ರಾಮಾಣಿಕ ನಾಯಕರ ಆಯ್ಕೆ ಆಗ್ಬೇಕಂದ್ರೆ ನಾವು ಪ್ರಾಮಾಣಿಕರಾಗಿರ್ಬೇಕು ಮತದಾರರು. ಅವಾಗ ಮಾತ್ರ ವ್ಯವಸ್ಥೆ ಸುಧಾರಿಸ್ಬೋದು. ಇದು ರಾಜಕೀಯವಾಯಿತು. ಇನ್ನೊಂದು ಸಾಮಾಜಿಕವಾಗಿ ಅಂದರೆ ನಮ್ಮಲ್ಲಿ ಸಂಸ್ಕಾರಗಳು ಬದಲಾವಣೆ ಆಗಬೇಕು. ಆಮೇಲೆ ಜೀವನ ಶೈಲಿ ಉತ್ತಮಗೊಳ್ಬೇಕು. ಆಮೇಲೆ ಸಹಕಾರ, ಆದ್ಯ ಧಾರ್ಮಿಕ ಮನೋಭಾವ ಪ್ರೋಗ್ರೆಸಿವ್ ರೀತಿಯಲ್ಲಿರಬೇಕು.
ಈ ಕಡೆ ನೋಡ್ರಿ ಕ್ಯಾಮ್ರಾ.
ಮತ್ತು ಇಷ್ಟು ಹೇಳ್ಬೋದು ಸರ್ ನಾನು.
ಕ್ಯಾಮ್ರಾ ಕಡೆ ನೋಡ್ರಿ. ಮತ್ತು ಇವತ್ತು ಉಪ್ಪಾರ ಸಮಾಜಕ್ಕೆ ಸರ್ಕಾರದಿಂದ ಸವಲತ್ತುಗಳಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತಂದರೆ ನಾವು ಉದ್ಧಾರ ಆಗ್ಬೇಕನ್ನೋ, ಉದ್ಧಾರ ಆಗಲೇಬೇಕು ಅಂತ ಇದ್ದರೆ ಯಾರೊಬ್ಬರು ಸಹಾಯನೂ ಅವಶ್ಯಕತೆ ಇಲ್ಲ.
ಸಮಾಜದಾಗ ಎಲ್ಲರಿಗೂ ಕೊಟ್ಟಂತೆ ನಮಗೂ ಕೊಡಲಿ, ನಮ್ಮ ನ್ಯಾಯಯುತವಾಗಿ ಕೊಡಲಿ ಅಂತ ಕೇಳ್ಬೋದು ಅಷ್ಟೇ. ನಾವು ಇನ್ನೊಬ್ರು ಯಾರೋ ಉಪಕಾರ ಮಾಡ್ತಾರೆ, ನಾವು ಮೇಲಕ್ಕೆ ಬರ್ತೀವಿ ಅಂತಂದರೆ ನಾವು ಇನ್ನು 1000 ವರ್ಷ ಆದ್ರ ಮೇಲಕ್ಕೆ ಬರಲ್ಲ. ನನಗನ್ನಿಸ್ದಂಗೆ ಆ ಭಾವನೆಯಿಂದ ಹೊರಗೆ ಬರಬೇಕು. ನ್ಯಾಯಯುತ ಸರ್ಕಾರ ಏನು ಕೊಡ್ಬೇಕು ಅದು ಕೊಡಬೇಕು, ಅದನ್ನು ಪಡ್ಕೋಬೇಕಷ್ಟೆ. ನಾವು ಈ ಡೆವಲಪ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು.
ಮತ್ತು ಅಲ್ಲ, ಮೀಸಲಾತಿ ಸಿಕ್ಕರೆ ಒಂದು ಸ್ವಲ್ಪ ಸಮಾಜ ಅಭಿವೃದ್ಧಿ ಆಗ್ಬೋದು, ಓದಬೋದು, ಎಲ್ಲ ಕಡೆ ಸೀಟ್ ಸಿಗ್ತೈತಿ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿ ವಿದ್ಯಾರ್ಥಿಗಳೆಲ್ಲ ಉದ್ಯೋಗಸ್ಥರಾಗ್ಬೋದು, ಅದಕ್ಕೆ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಮೀಸಲಾತಿ ಸರ್ಕಾರಿ ನೌಕರಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ. ಎಲ್ಲೋ ಒಂದು ಕೆಲವೇ ಪರ್ಸೆಂಟ್ ಜನಗಳಿಗೆ ಮಾತ್ರ ಮೀಸಲಾತಿಯಿಂದ ಮುಂದಕ್ಕೆ ಬರ್ಬೋದು. ಅದಕ್ಕಿಂತ ಮುಖ್ಯ ನಮ್ಗೆ ಒಳ್ಳೆ ಎಜುಕೇಷನ್ ಇದ್ದರೆ ಸಾಕಷ್ಟು ಸಮಾಜದಲ್ಲಿ ಇವತ್ತು ಮುಂದಕ್ಕೆ ಬರೋದು ಸಾಕಷ್ಟು ಬೆಳವಣಿಗೆ. ಅದಕ್ಕೆ ಯಾವ ಮೀಸಲಾತಿನೂ ಬೇಡ ಅಂತ ಅನ್ಸುತ್ತೆ ನನಗೆ. ಆದರೆ ಸರ್ಕಾರದಲ್ಲಿ ಸಿಕ್ಕಂಥ ನ್ಯಾಯಯುತ ಪಡ್ಕೊಳ್ಳೇಬೇಕು, ಅದು ಬೇರೆ ಮಾತು. ಬಟ್ ಅವಕ್ಕೆಲ್ಲ ಡಿಪೆಂಡ್ ಆಗೋದು ಬೇಡ ಅಂತ ಅನ್ಸುತ್ತೆ.
ಚೆನ್ನಾಗಿ ಓದಿದರೆ ನಾವು ಸರ್ಕಾರದ ಸವಲತ್ತುಗಳೇ ಬೇಡ, ನಾವು ಚೆನ್ನಾಗಿ ಓದಿದ್ರೆ ಅದಾಗತ್ತೆ ಅಂತ ಹೇಳ್ತೀರ.
ನಾವು ಚೆನ್ನಾಗ್ಬೇಕು, ನಮ್ಮಲ್ಲಿ ಗುರಿ ಇರಬೇಕಷ್ಟೇ. ನಾವು ಜೀವನದಲ್ಲಿ ಮೇಲಕ್ಕೆ ಬರಲೇಬೇಕಂತಂದರೆ ಯಾರೂ ನಮ್ಮನ್ನು ತಡೆಯೋಕ್ಕಾಗಲ್ಲ. ನಾವು ಗೆಲ್ಲೇಬೇಕು ಅಂತಿದ್ರೆ ನಮ್ಮನ್ನು ಯಾರೂ ತಡೆಯೋಕ್ಕಾಗಲ್ಲ, ನಾವು ಗೆದ್ದೇ ಗೆಲ್ತೀವಿ. ಸಮಾಜದಲ್ಲಿ ಆ ಒಂದು ಕೆಚ್ಚು ಬರ್ಬೇಕಷ್ಟೆ.
ಚೆನ್ನಾಗಿ ಓದ್ಬೇಕು ಅಂತ ಹೇಳ್ತೀರ.
ಎಲ್ಲ ರಂಗದಲ್ಲೂ ಏನು ಮಾಡಿದ್ರು ತುಂಬ ಚೆನ್ನಾಗಿ ಮಾಡಬೇಕು.
ನಮ್ಮ ಪ್ರಯತ್ನದ ಮೇಲೆ ನಾವು ಸಮಾಜ
ನಮ್ಮ ಪ್ರಯತ್ನ 100ಕ್ಕೆ 100ರಷ್ಟು ನಮಗೆ ನಮ್ಮ ಆತ್ಮಸಾಕ್ಷಿಗೆ ಒಪ್ಪುವಷ್ಟು 100ಕ್ಕೆ 100ರಷ್ಟು ಪ್ರಯತ್ನ ಇರ್ಬೇಕು ನಮ್ಮದು. ನನಗೆ ಅವಾಗ ಯಾರ ಸಹಾಯನೂ ಬೇಡ ಅಂತ ಅನ್ಸುತ್ತೆ.